ಅಲ್ಲ, ಅವ್ರು ಬರ್ತಾರೆ ಅಂದ್ರೆ ಕೆಳಗೆ ನಿಲ್ಸ್ಕೊಡ್ಬೇಕು.
ಹಾ, ಇಲ್ಲಿ ಕೆಳಗಡೆ ನಿಲ್ಸ್ಬಿಡು.
ಹ್ಮ್.
ಹಾ, ಕೆಳಗಡೆನೆ ಬಂದ್ರೆ
ಕೆಳಗಡೆ ಹೋಗಿ.
ಹಾ,
ಒಳ್ಳೇದು ಸರ್, ಯಾಕಂದ್ರೆ ಒಳ್ಳೆ ಸ್ಪೇಸ್ ಇದೆ.
ಹೌದು.
ಹಾ,
ಇಲ್ಲೇನಾ? ಮತ್ತೆ ಬೇರೆ ಬಂದ್ರೆ ಆಗ್ಬೋದು.
ಸೈಡಲ್ಲಿ ಜಾಗ ಬಿಡಿ, ಹೋಗಿ. ಸರ್, ಈಗ ನಾವು ನಿನ್ನೆ ಬಂದಿದ್ದೀವಿ. ಅಲ್ಲಿ ವಿಶೇಷವಾಗಿ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ನಗರಸಭೆ ಬಸ್ ಸ್ಟ್ಯಾಂಡ್ ಎದುರುಗಡೆ, ಅದು ಕೆಸರುಗದ್ದೆನೆ. ಅಲ್ಲಿ ಡಾಂಬರೀಕರಣ ಇಲ್ಲ, ಅಲ್ಲಿ ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲ. ಅರ್ಧ ಚರಂಡಿ ಕ್ಲೋಸ್, ಇನ್ನು ಅರ್ಧ ಚರಂಡಿ ಓಪನ್.
ಅದನ್ನು ಆಟೋದವ್ರು ಯಾರೋ ಮುಚ್ಚಿಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ರು ನಿನ್ನೆ, ಸಾರ್ವಜನಿಕವಾಗಿ ನಾವು ಓಡಾಡಿದಾಗ.
ಸೊ ಹಾ ಮುಚ್ಕೊಂಡಿದ್ದಾರೆ ಅನ್ನುವಂಥದ್ದು. ಸರ್, ಇದು ಹೆಂಗೆ, ಇದು ಹಿಂಗೆ ಇರುತ್ತಾ, ಹಿಂಗೆ ಇರಬೇಕಾ, ಏನಾದ್ರೂ ವ್ಯವಸ್ಥೆಗಳು ಬದಲಾವಣೆ ಆಗುತ್ತಾ?
ರೋಡ್ ಮಂಜೂರಾಗಿದ್ದವು.
ಹಾ,
ಮಳೆ ನಿರಂತರ
ಈಗ ಚರಂಡಿ ಅಟ್ಲೀಸ್ಟ್ ಅದನ್ನಾದ್ರೂ ಮುಚ್ಚು ವ್ಯವಸ್ಥೆ ಮಾಡಿದ್ದೀರಾ?
ಮೇಡಮ್, ಚರಂಡಿ ಯಾಕೆ ಮಾಡಿದೀವಿ ಅಂದ್ರೆ ಅಲ್ಲಿ ಯಾರೋ ಆಟೋ ಮಣ್ಣು ಹಾಕಿದ್ರು ಪೂರ್ತಿ.
ಯಾರಾಗ್ತದೆ?
ಯಾರೋ ಹಾಕ್ತಾರೆ, ನಾವು ಯಾಕೆ ಗಡಿ ಹಾಕಿ ಕ್ಲೀನ್ ಮಾಡಿದ್ವಿ ಎಲ್ಲ ಓಡಾಡಲಿಕ್ಕೆ ಅಂತೇಳಿ.
ಹಾ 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 ಹಾ
ನಾವು ನಮ್ಮ ಅಧ್ಯಕ್ಷ ಎಲ್ಲ ಸದಸ್ಯರು ಹೋಗ್ಬಿಟ್ಟು ನೀಟಾಗಿ ಸರಿ ಮಾಡಿ ಚರಂಡಿ ಹೊರಗೆ ನೀರು ಹೋಗೋಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಹಾ
ನೀರು
ಮಾಡಿದ್ರ?
ಬಸ್ ಯಾವ ಹೋಗ್ಬಾರ್ದು
ಹೋಗ್ಲಿಕ್ಕೆ ಮುಂದೆ ಕೊಡ್ಲಿ.
ನೀರು ಹೋಗೋದೇ ಇಲ್ಲ, ಅಲ್ಲಿ ನಿಂತ್ಕೊಂಡಿದೆ ಅದು ನೀರು.
ಮನೆಗೆ ನಾನು ಸರಿ ಮಾಡ್ತೀನಿ.
ನೀವು ಸರಿ ಮಾಡ್ತೀರಾ?
ಒಬ್ಬೊಬ್ಬರೇ ಮಾತಾಡಿ.
ಈಗ ಯಾವಾಗ ಸರಿ ಮಾಡ್ತೀರಾ ಅಂತ ಲೈವ್ ಹೋಗ್ತಾ ಇದ್ದೀರಾ?
ಮೇಡಮ್, ನಾಳೆನೇ ಸರಿ ಮಾಡ್ತೀನಿ. ನಿಮ್ಮ
ಎಮ್ ಎಲ್ ಎ ಫಂಡಿಂದ ಬಂದಿದ್ರು, ಅವರು ಗಟಾರ ಮತ್ತು ರೋಡ್ ಮಾಡ್ತಾ ಇದ್ದಾರೆ.
ಜೋರಾಗಿ ಮಾತಾಡಿ ಹೇಳಿ.
ಹೇಳಿ, ಸ್ಥಳೀಯರು
ಇಲ್ಲ, ಎಮ್ ಎಲ್ ಎ ಫಂಡಿಂದ ಬಂದಿದ್ದು ದುಡ್ಡು ಸಂಕ್ಷನ್ ರೋಡ್ ಮತ್ತು ಗಟಾರ ಆಗ್ತಾ ಇದ್ದಿದ್ದಕ್ಕೆ ಇಂಜಿನಿಯರ್ ಯಾರು ಬರ್ತಾರೆ ಅದಕ್ಕೆ?
ಗಟ್ಟಿಯಾಗಿ ಹೇಳಿ ಸಮಸ್ಯೆಗಳಿದ್ರೆ.
ನಮ್ಮ ಮುಂದೆನೇ ಬರ್ತಾರೆ. ಕೆಲವೊಂದು ಪಿ ಡಬ್ಲ್ಯೂ ಡಿ ಬರ್ತದೆ, ಕೆಲವು ಕೆಲವೊಂದು ಪಿ ಡಬ್ಲ್ಯೂ ಡಿ ಬರ್ತದೆ.
ಅವ್ರು ಕೇಳಿದ್ರೆ ಇಲ್ಲ ನಮ್ಗೆ ಸಂಬಂಧ ಇಲ್ಲ ಅಂತ. ಮೊನ್ನೆ ಅವರೇ ಬಂದಿದ್ರು, ನಿಮ್ಮ ನಿಮ್ಮ ಇಂಜಿನಿಯರೇ ಮೊನ್ನೆ ಬಂದಿರು, ವಾಟಿಗೆ ನಿಮ್ಮ ಇಂಜಿನಿಯರೇ ಬಂದಿರು ಮೊನ್ನೆ.
ಇಲ್ಲ, ಪಿ ಡಬ್ಲ್ಯೂ ಡಿ ಸಂಬಂಧಪಟ್ಟದ್ದು ಪಿ ಡಬ್ಲ್ಯೂ ಡಿ ಮಾಡ್ತಾರೆ. ನಗರಸಭೆ ಬಂದು ನಗರಸಭೆ ಮಾಡ್ತಾರೆ. ಹಾಂ ಹಾಂ
ಇವತ್ತು ಕೇಳಿದ್ರೆ ಇದು ನನಗೆ ಸಂಬಂಧ ಬರೋದಿಲ್ಲ, ಬೇರೆ ಯಾರಿಗೂ ಅಂತಾರೆ. ಅವರೇ ಬಂದಿರು ಮೊನ್ನೆ, ಡೀಟೇಲ್ ಕೊಟ್ಟು ಹೋಗಿದ್ದಾರೆ, ಇದು ಹಿಂಗೆ ಮಾಡೋದಲ್ಲ, ಪೂರ್ತಿ ತೆಗೆದು ಸರಿಯಾಗಿ ಮಾಡ್ಬೇಕು ಹೇಳಿ.
ನಾನು ನಗರಸಭೆ ಸಂಬಂಧಪಟ್ಟದ್ದು ನಾವೇ ಮಾಡ್ತೀವಿ. ಇನ್ನು ಹೈವೇ ಹೈವೇ ಸಂಬಂಧಪಟ್ಟದ್ದು ಪಿ ಡಬ್ಲ್ಯೂ ನಾವೇ ಮಾಡ್ತೀವಿ.
ನಗರಸಭೆಗೆ ಬರ್ತದೆ ಅದು, ಹೈವೇ ಅಲ್ಲ, ನಗರಸಭೆಗೆ ಬರೋದು. ಇವತ್ತು ಕೇಳಿದ್ರೆ ತನಗಲ್ಲ ಅಂತಾರೆ ಅವರು.
ನಮಗೆ ಸಂಬಂಧ ನಾವೇ ನಮ್ಮದೇ ನಾವೇ ಮಾಡ್ತೀವಿ.
ನೀವೇ ನಿಮ್ಮ ಅವರೇ ಅಲ್ಲ ಇಂಜಿನಿಯರು, ಇಷ್ಟು ಕೇಳಿದ್ರೆ ಅಲ್ಲ ಅಂತಾರೆ ಅವರು.
ಮಾಡ್ತೀವಿ ಮಾಡ್ತೀವಿ. ಇಲ್ಲ, ನಾವು ಗೊತ್ತಾಗಿಲ್ಲ, ನಾನು
ಸರಿ, ಈಗ
ಇರ್ಲಿ.
ನೋಡ್ತೀನಿ ಬಿಡಿ, ಸರಿ ಮಾಡ್ತೀನಿ,
ಇರಲಿ. ಈಗ ಯಾರಿಗೆ ಸಂಬಂಧಪಟ್ಟದ್ದೇ ಇರಲಿ, ಸಾರ್ವಜನಿಕರಿಂದ ನಿಮಗೆ ಏನಾದರೂ ಅವ್ರಿಗೆ ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಅದರ ಸೌಲಭ್ಯವನ್ನು ಸರಿಪಡಿಸೋದಕ್ಕೆ ನಿಮಗೆ ಮನವಿ ಬಂದರೆ ಅಥವಾ ಅವರು ಏನಾದ್ರೂ ಲೆಟ್ರನ್ನು ಕೊಟ್ಟರೆ, ಏನೇ ಕೊಟ್ಟರು ನೀವು ತಕ್ಷಣಕ್ಕೆ ಸ್ಪಂದಿಸಿ ಬಗೆಹರಿಸ್ಕೊಡ್ಬೇಕು.
ನಾವು ಮಾಡ್ತೀವಿ. ಹೌದು, ಮಾಡ್ತೀವಿ ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್.
ಆಮೇಲೆ ಈ ಹಿನ್
ಅವ್ರದ್ದು ಕಂಪ್ಲೇಂಟ್ ಏನಿದೆ ಅಂದ್ರೆ, ಜನ ಕೇರ್ ಮಾಡಲ್ಲ, ನಗರಸಭೆ ಅಧಿಕಾರಿಗಳು ನಮ್ಮ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ, ಕೇರ್ ಮಾಡೋದಿಲ್ಲ ಅಂತ ಇದೆಯಲ್ಲ ಸರ್.
ಇಲ್ಲ, ಹಾಗೇನಿಲ್ಲ ಮೇಡಮ್. ತಕ್ಷಣ ಯಾಕಂದರೆ ಮಳೆ ನಾವು ನಿರಂತರ ಮೂರ್ನಾಲ್ಕು ಸಲ ಪಾಟ್ಹೋಲ್ ತುಂಬಿದ್ವಿ, ಮಳೆ ನಿರಂತರ ಬರ್ತಾ ಇದೆ.
ಈಗ ಮಳೆ ಬಿಟ್ಟ ಮೇಲೆ ಆದ್ರೂ ಶಾಶ್ವತವಾಗಿ ಮಾಡ್ತೀರಾ?
ಮಳೆ ಬೇಡ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ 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 ಮಾಡ್ತೀವಿ.
ನಮ್ಗೆ ಟೆಂಪ್ರವರಿ ಬೇಡ. ನೀವು ಟೆಂಪ್ರವರಿ ಮಾಡ್ಕೊಂಡಿದ್ರೆ ನಮ್ಮ ತೆರಿಗೆ ಹಣ ವೇಸ್ಟ್ ಆಗುತ್ತೆ.
ಏನೇನು ಮಂಜೂರ ಏನೇನು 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 ಕಾರ್ಯಕ್ರಮ ಮಂಜೂರಾಗಿದೆ ಎಲ್ಲವನ್ನೂ ಮಾಡ್ತೀವಿ.
ಪರ್ಮನೆಂಟ್. ಈಗ ನಮ್ಮ ಕಾರ್ಯಕರ್ತರು ಏನಿದ್ದಾರೆ, ಇದನ್ನ ಒಂದು ಕಣ್ಣಿಟ್ಟಿಟ್ಟಿರ್ತಾರೆ, ಅಬ್ಸರ್ವ್ ಮಾಡ್ತಾ ಇರ್ತಾರೆ.
ಅವಶ್ಯ
ಶಿರಸಿ ಜನಕ್ಕೆ ಇನ್ನು ಮಳೆ ಈ ಮಳೆ ಯಾವಾಗ ನಿಲ್ಲುತ್ತೋ ಗೊತ್ತಿಲ್ಲ, ನಿಂತ ತಕ್ಷಣ ಮಾಡ್ಕೊಡ್ತಾರೆ ಅಂತ ಒಂದು ಭರವಸೆ
ಅದು ನಾಲ್ಕು ಬಿಸಿ ಇದೆ.
ಆಯ್ತು ಸರ್.
ಕೊಟ್ಟಿದ್ದಾರೆ.
ಕೊನೆಯದಾಗಿ ಕೊನೆಯದಾಗಿ ಈಗ ಆ ಬಸ್ ಸ್ಟ್ಯಾಂಡ್ ನಲ್ಲಿರುವಂತಹ ಶೌಚಾಲಯ ನಿಮ್ಮ ವ್ಯಾಪ್ತಿಗೆ ಬರ್ತದ ಅಥವಾ
ಯಾಕಂದ್ರೆ ಒಳಗೆ ಐತೆ ಅಂತ ಹೇಳ್ತಾರೆ, ಅವರೇ ಮಾತಾಡ್ತಾರೆ.
ಅವರೇ?
ದೀಪ ಬರ್ತಾರೆ
ಸರಿ, ಅದನ್ನ ಮುಂದೆ ನೋಡೋಣ. ಈಗ ಇದು ಇದರಲ್ಲಿರುವಂಥ ಅಂಶಗಳನ್ನ ತಾವು ಸರಿಪಡಿಸಬೇಕು ಅಂತ ನಿಮ್ಮಲ್ಲಿ ನಾವು ಆಗ್ರಹಿಸ್ತೇವೆ.
ಅವಶ್ಯ ಎಷ್ಟು ಸಾಧ್ಯ ಕಾನೂನು ಪ್ರಕಾರ ಇದೆ ಎಲ್ಲ ಸರಿ.
ಹೊರಗಿರೋದಲ್ಲ ಈಗ ಇಲ್ಲೇ ಬರುತ್ತೆ
ಎಷ್ಟಿದೆ, ಎಷ್ಟು ಅಂಶಗಳಿವೆ?
ಇಲ್ಲ ಇಲ್ಲ, ಇದರಲ್ಲಿ ನಾವೇನು ಬರೆದಿದ್ದೇವಲ್ಲ, ಅದು ಬರೆದಿದ್ದ ಪ್ರಕಾರ ಅವರು ಅದನ್ನ ಮಾಡಿ. ಆಯ್ತು,
ಓಕೆ ಸರ್,
ಓಕೆ ಸರ್,
ಹಾ, ಇದಾ ಇದಾ
ದಯಮಾಡಿ ಸ್ಥಳೀಯರು
ಸರ್, ಮಳೆ ಮುಗಿಯೋ ತನಕ ಒಂದು ಧೂಳಿಗೆ ಏನಾದರೂ ವ್ಯವಸ್ಥೆ ಮಾಡ್ಬೋದಲ್ಲ ನಗರಸಭೆಯಿಂದ?
ಮಾಡ್ತೀವಿ ಮಾಡ್ತೀವಿ, ಸ್ವಲ್ಪ ಮಳೆ ಕಮ್ಮಿ ಆಗುತ್ತೆ ಮಾಡ್ತೀವಿ.
ಯಾಕಂದ್ರೆ ಇಷ್ಟು ದಿನ ನಾವು ಸುಮಾರು ಸತಿ ರಾಜ್ ನ್ಯೂಸಲ್ಲಿ ನಾನೇ ಕೊಟ್ಟಿದ್ದೀನಿ, ಶಿವಾಜಿ ಚೌಕಲ್ಲಿ ಇಷ್ಟು ಧೂಳುಗಳು ಓಡಾಡ್ತಾ ಇದ್ದೆ, ಶಿವಾಜಿ ಚೌಕಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಪ್ರಾಬ್ಲಮ್ ಆಗ್ತಾ ಇದೆ, ನಾನೇ ಅದು ನಿಮ್ಗೆ ವಿಡಿಯೋ ಮಾಡಿ ಫೋಟೋ ಮಾಡಿ. ಆದ್ರೆ ನೀವು ತೆಗ್ತೆ ಅಂದ್ರೆ ಅಂಗಡಿಗಳು ತೆಗಿತಾ ಇಲ್ಲ.
ದಯಮಾಡಿ ಈಗ ಧೂಳಂತೂ ತಗೊಳ್ಳಿಕ್ಕೆ ಆಗುದಿಲ್ಲ ಸರ್.
ಬೀದಿ ದೀಪಗಳ ವ್ಯವಸ್ಥೆ ಎಲ್ಲ ಹೇಗಿದೆ ಸರ್? ಬೀದಿ ದೀಪಗಳ ವ್ಯವಸ್ಥೆ ಆಗ್ಬೇಕು, ಚರಂಡಿ ವ್ಯವಸ್ಥೆ ಆಗ್ಬೇಕು.
ಸಿರ್ಸಿಲಿ ಹೇಗಿದೆ ಗೊತ್ತುಂಟಾ? ತುಂಬಾ ತುಂಬಾ ಮಳೆ ಬಂದ್ರೆ ಕರೆಂಟ್ ಇಲ್ಲ, ನೀರು ಬಿಡ್ತಾ ಇಲ್ಲ ಅಂತಾರೆ. ಬೇಸಿಗೆಗಾಲದಲ್ಲಿ ನೀರಿಲ್ಲ, ಕರೆಂಟ್ ನಾವು ಇಲ್ಲಿಂದ ಇದು ಮಾಡ್ಬೇಕು ನೀರು.
ಇಲ್ಲ, ಆ ಥರ ಆ ಥರ ಏನು ತೊಂದರೆ ಇಲ್ಲ. ನೀರು ನೀರಿನ ಸಪ್ಲೈ ಅಂತ ಯಾವ ತೊಂದರೆ ಇಲ್ಲ,
ಸರಿ, ಆಯ್ತು.
ನೀವು ಬಂದು ಬಹುಶಃ ಒಂದು ತಿಂಗಳಾಯ್ತು ಆಯ್ತಾ?
ಏನು ತೊಂದರೆ ಇಲ್ಲ.
ಹಿಂದೆ ಇರೋರು ಯಾರು ಏನು ಮಾಡಿಲ್ಲ. ನಮ್ಮ ದುಡ್ಡನ್ನ ತಿಂದಿದ್ದು, ನಮ್ಮ ದುಡ್ಡಲ್ಲೇ ಸಂಬಳ ತಗೊಂಡು ಚೆನ್ನಾಗಿದ್ದು ಹೋಗಿದ್ದಷ್ಟೇ, ಇನ್ನೇನು ಮಾಡಿಲ್ಲ. ಅಟ್ಲೀಸ್ಟ್ ನಿಮ್ಮ ಅವಧಿಯಲ್ಲಿ
ಮತ್ತೆ ಒಂದು
ಏನು ಸರ್ ಮಾಡ್ತೀವಿ ಮೇಡಮ್, ಏನು ಸಾಧ್ಯ
ಆಗ್ಬೇಕು, ನಿಮ್ಮ ಅವಧಿಯಲ್ಲಾದ್ರೂ ಆಗ್ಬೇಕು.
ಮತ್ತೆ
ನಾವೊಂದು ಕಣ್ಣಿಟ್ಟಿರ್ತೀವಿ.
ಏನು ಕಾರ್ಯಕ್ರಮ ಸರ್ಕಾರದ ಮಂಜೂರಾಗಿದೆ ಎಲ್ಲ ವ್ಯವಸ್ಥೆ ಮಾಡೋಕ್ಕೆ ಪ್ರಯತ್ನ.
ಅವರೊಂದು ಪ್ರಖ್ಯಾತಿಯನ್ನು ಪಡ್ಕೊಂಡು ಹೋಗಿದ್ದಾರೆ ಇಲ್ಲಿ ನಗರಸಭೆಗೆ.
ಹೌದು, ಇಲ್ಲೊಂದು ಶೀಲ್ಡ್ ಅನ್ನು
ಹಾ, ವರ್ಣೆ
ಅವರಿಗೆ ಅವರಿದ್ರೆ
ಕೊಟ್ಟಿದ್ದಾರೆ.
ಹಾ ಲೋಕಾಯುಕ್ತ
ಅವ್ರಿಗೊಂದು ಸನ್ಮಾನ ಮಾಡಬಹುದಿತ್ತು, ಆದ್ರೆ ಅವರಿಲ್ಲ.
ಇನ್ನೊಂದು ವಿಚಾರ ಸರ್, ನಾವು ನಿಮ್ಮ ಕಚೇರಿಗೆ ಇನ್ನೊಮ್ಮೆ ಬರ್ತೀವಿ.
ಹಾಗಾಗಿ ನಿಮ್ಮ ಅವಧಿಯಲ್ಲಿ ಒಳ್ಳೆ ಕೆಲಸಗಳಾಗಲಿ,
ಯಾಕಂದ್ರೆ ನಮ್ಮ ಹತ್ರ ಒಂದು ಇಪ್ಪತ್ತು ಎರಡು ಅಂಶಗಳುಳ್ಳ ಪಟ್ಟಿ ಇದೆ. ಅಲ್ಲಿ ಸರ್ಕಾರದಿಂದ ಏನೇನು ಆಗಬೇಕಾಗಿತ್ತು ಅಂದ್ರೆ ಒಂದು ಕಚೇರಿ ಹೇಗಿರಬೇಕು ಅನ್ನೋದು ಸರ್ಕಾರ ಹೊರಡಿಸಿದ ಆದೇಶದ ಇಪ್ಪತ್ತೆರಡು ಅಂಶಗಳುಳ್ಳ ಪಟ್ಟಿ ಇದೆ. ಅದನ್ನ ಒಂದ್ ದಿವಸ ನಾವು ಬರ್ತೇವೆ, ನೀವು ಖುದ್ದು ನಮ್ಮ ಜೊತೆ ಎಲ್ಲ ಏನೇನು
ಬನ್ನಿ ಬನ್ನಿ.
ಇದೆ ಇಲ್ಲ ಅಂತ
ಸೆಕ್ಷನ್ಗಳಿದ್ದಾವೆ ನಮ್ಗೆ ಅದನ್ನ ತೋರಿಸ್ಬೇಕು.
ನಾವ್ ಇಲ್ಲಿದೆ ಲೋಕಲ್ ಆಗಿದ್ದಕ್ಕೆ ಸರ್
ಸಾರ್ವಜನಿಕರಿಗೆ ಗೊತ್ತಾಗಬೇಕದು.
ಗೊತ್ತಾಗ್ಬೇಕು, ಹೌದಾ?
ತೀರ್ಥೇಶ್ ಅವರು ಬಂದು ಕೊಟ್ಟಿದ್ರಂತೆ. ಹಾಂ, ಆ ಥರ ಮಾಡಿ
ಆಮೇಲೆ ಸಾರ್ವಜನಿಕರು ಯಾರೇ ಮನವಿ ತಂದ್ರು ಸ್ವೀಕಾರ ಮಾಡ್ಬೇಕು, ಅದಕ್ಕೆ ಸ್ಪಂದಿಸ್ಬೇಕು.
ಮೇಡಮ್. ಯಾರೇ ಕೇಳಿ, ಯಾರೇ ಮನೆಗೆ ಬರಲಿ, ಅವ್ರ ಸ್ಪಂದಿಸಿ ಕಾನೂನು ನೀವು ತಗೊಂಡು ಸಾಧ್ಯ ಇದ್ದರೆ ಅವಾಗ ಅವಾಗ ಪರಿಹಾರ ಮಾಡ್ತೀವಿ, ಇಲ್ಲ ಅದು ಕಾನೂನು ಪ್ರಕಾರ ಪ್ರಕಾರ ನಾವು ಮಾಡ್ತೀವಿ.
ಹಾ ಹಾ ಈಗ ಸಾರ್ವಜನಿಕರ ಗಮನಕ್ಕೂ ನಾನು ಹೇಳೋದಷ್ಟೇ, ಯಾರಿಗೂ ಇಲ್ಲಿ ಸುಮ್ಮನೆ ಸಂಬಳ ಕೊಟ್ಕೊಂಡು ಇಟ್ಕೊಂಡಿಲ್ಲ, ನಮ್ಮ ಕೆಲಸಕ್ಕೆ ಒಬ್ಬರನ್ನ ನೇಮಕ ಮಾಡ್ಕೊಂಡು ಇಟ್ಕೊಂಡಿರೋದಲ್ವಾ?
ಅದನ್ನ ಅಕ್ನಾಲಜ್ಮೆಂಟ್ ವ್ಯವಸ್ಥೆ ಮಾಡಿ ನಾವು ಮುಗಿಸಿ ಹೊರಡೋಣ. ಹ್ಮ್ ಹಾಂ, ಫೈನಲ್ ಆಗಿ ಮುಗಿಸಿ, ಮಾತಾಡಿ ಮುಗಿಸಿ.
ಹ್ಮ್ ಸರ್ ಇವರೇ ಸರ್, ಏನ್ ಹೇಳ್ತೀರಾ ಜನತೆಗೆ, ಏನ್ ಹೇಳ್ತೀರಾ?
ನಾನೇ ಏನು ಹೇಳಲ್ಲ ಮೇಡಮ್, ನಾನು ಕೊಡಬಾರ್ದು. ಏನು ಕಾನೂನು ಪ್ರಕಾರ ಏನು
ಹೇಳಿಕೆ ಕೊಡ್ಬಾರ್ದ?
ನೀವು
ಕೊಡ್ಬೇಕು, ನಿಮ್
ಬಂದ ಕೊಡೋಲ್ಲ,
ಇಲ್ಲ ಇಲ್ಲ
ಜವಾಬ್ದಾರಿ.
ನಿಮ್ಗೆ
ಏನು ಸಾಧ್ಯ ಇದೆ ನಾನು ಕಾನೂನು ಪ್ರಕಾರ.
ಸಿರ್ಸಿ ಜನತೆಗೆ ಕೆಲವೊಂದು ತಪ್ಪು ಕಲ್ಪನೆ ಉಂಟು
ಆಮೇಲೆ ಕೌನ್ಸಿಲ್ ಬಾಡಿ ಇದೆ, ಕೌನ್ಸಿಲ್ ಬಾಡಿ ಏನು ತೀರ್ಮಾನ ತಗೋತಾರೆ ನಾನು ಒಬ್ಬನೇ ಸುಮ್ಮನೆ ಕೌನ್ಸಿಲ್ ಬಾಡಿ ಇದೆ, ಏನೇನು ಸಾರ್ವಜನಿಕ ಏನು ತಗೊಂಡು
ಹಾ ಹಾ
ಸರ್.
ಮಾಡ್ತೀವಿ.
ಲಾಸ್ಟ್ ಟೈಮು ಕಮಿಷನರ್ ಒಬ್ರು ಬಂದವ್ರು ಹೀಗೆ ಅಂದ್ರು, ನಮ್ಗೆ ಗೊತ್ತಿಲ್ಲ, ಎಲ್ಲ ವರ್ಣೇಕರ್ ಅವ್ರಿಗೆ ಗೊತ್ತಿದೆ ಅಂದ್ರು, ಅವ್ರು ಬಹಳ ಗೊತ್ತಿದೆ ಅಂತ ತೋರ್ಸೋದ್ರು.
ಏನು ನಾವೇನು ಅದೆಲ್ಲ ಲೆಟರ್ ಸಬ್ಮಿಟ್ ಮಾಡಿದ್ರಿ ಮತ್ತು
ಏನ್ ಕೇಳಿದ್ರು ಸರ್, ಇಲ್ಲ ನನ್ ನನಗೆ ನನಗೆ ಬುದ್ಧಿ ಬಂದಾಗಿಂದ ನಾನು ಇಲ್ಲಿ ಓಡಾಡಿದ್ದೀನಿ, ವರ್ಣೇಕರ್ ಒಬ್ಬರೇ ನಮ್ ಕಣ್ಣಿಗೆ ಕಂಡಿದ್ದು ಇವತ್ತು ತನಕನುವ.
ಬೇಡ, ಆ ಥರ ಏನು ಬೇಡ.
ಯಾರೇ ಬರ್ಲಿ ವರ್ಣೇಕರ್ ಸರ್ ಬರ್ಬೇಕು, ಅವ್ರಿಗೆ ಕೇಳಿ ಹೇಳ್ತೀನಿ ಅಂತ ಹೇಳ್ತಾರೆ.
ಅಲ್ಲ, ಅವರು ಉಡುಪಿಗೆ ಹೋದ್ರ ಈಗ?
ಅದಕ್ಕೆ ಅದಕ್ಕೆಲ್ಲ ಹೋಗಿದ್ದ ಲೋಕಾಯುಕ್ತ ರೈಡ್ ಆಗಿದೆ ಅದಕ್ಕೆ ಆ
ಅದಕ್ಕೆ ಹೋಗಿದ್ದಾರೆ ಅವರು.
ಅಲ್ಲಲ್ಲ,
ವ್ಯಕ್ತಿ ಮೇಲೆ
ಇದು
ಅವರು ಉಡುಪಿ ಕೃಷ್ಣ ಮಂದಿರಕ್ಕೆ ಹೋದ್ರ?
ಇದು ಸಾರ್ವಜನಿಕ ಆಫೀಸು, ಯಾರೇ ಬಂದರೂ ಬನ್ನಿ ಕೂಡ
ಕರುಣಾಕರ್ ಹೋಗಿದಾರ ಕೃಷ್ಣ
ಹೋಗಿದಾರ ಗೊತ್ತಿಲ್ಲ ನಮ್ಗೆ.
ತಗೋತೀವಿ.
ಜನ್ಮಸ್ಥಾನಕ್ಕೆ?
ಅವ್ರು ಕುಂದಿಸಿ ಗೌರವದಿಂದ ಅವ್ರು ಮಾತಾಡಿಸಿ ಸಮಸ್ಯೆ ಸಾಧ್ಯ ಬಗೆಹರಿಸೋ ಪ್ರಯತ್ನ ಮಾಡ್ತೀವಿ.
ಸರಿ
ಖಂಡಿತ ಮಾಡಿ ಸರ್, ಓಕೆನಾ?
ಯಾರಲ್ಲೂ ಒಂದು I D card ಇಲ್ಲ ಸರ್,
ಪ್ರದೀಪ್
ಮಾಡಿ ಹೇಳ್ತೀನಿ
ಆದಷ್ಟು I D card ಅನ್ನು ಹಾಕ್ಸಿ
ನಾವು ತಾವು ಸರ್
ತಾವು
ಯಾಕಂದ್ರೆ
ನಂದು ಬಂದೆ, ನಾನು ಬರ್ಬೇಕು,
ಹಾಕೋಬೇಕು.
ನಾವು ಯಾಕಂದ್ರೆ ನಮ್ಗೆ ಯಾರ ಹೆಸರಂದೇ
I D card ಬರಬೇಕು,
ತಾವು ಹಾಕೊಳ್ಬೇಕು, ತಾವು ವಿ ಸಿಯಲ್ಲಿ ಇಲ್ಲೇ ಕುತ್ಕೊಳ್ತೀರಿ.
ಗೊತ್ತಿಲ್ಲ, ಎಲ್ಲ ಅಡ್ಡ ಹೆಸರು ಹೇಳ್ಬಿಡ್ತಾರೆ.
ನಾನು ಹಾಕೋತೇನೆ, ನಮ್ಗೆ ಬರ್ಬೇಕು I D card.
ಆಯ್ತು, okay, thank you thank you.
Okay sir, thank you.
Thank you.
ಏನು ಗೊತ್ತಾ?
Live.
Cut ಮಾಡುದು.
ಇಲ್ಲಿ
ಹಾ, ಮುಂದೆ.
ಇಲ್ಲ, ಕಟ್ ಮಾಡು.
ಕಡಿಬೇಕು, ನಿಮ್ಗೆ ಗೊತ್ತಿಲ್ಲ, ಕಡಿತಾ ಬಂದ್ರೆ
ಹಾ ಹೇಳಿ ಮೇಡಮ್.
ಸರಿ, ಕ್ಲೋಸ್ ಮಾಡುವ.
ತಲೆ ಎಲ್ಲ
ಹಾ
ಕ್ಲೋಸ್ ಮಾಡುವ, ನಾನೇ ಮಾಡ್ಲಾ?
ಹಾ ಹೇಳಿ, ಏನಾದ್ರು ಹೇಳಿ.
ಸರಿ, ಇಷ್ಟು ವಿಚಾರ. ಇವತ್ತು ನಾವು ಶಿರ್ಸಿಯಲ್ಲಿ ಬಂದು ಈ ರಸ್ತೆ ರಸ್ತೆಯ ಅವ್ಯವಸ್ಥೆಯ ಬಗ್ಗೆ, ಜೊತೆಗೆ ಶಿರಸಿ ಅನ್ನುವಂಥದ್ದು ಈ ರಸ್ತೆಗಳೆಲ್ಲ ಒಂದ್ ರೀತಿ ಧೂಳುಮಯ ಆಗಿದೆ. ಶಿರಸಿ ಅಂದ್ರೆ ಒಂದ್ ರೀತಿ ನಮ್ಗೆ ಆ ತಾಯಿ
ಕತ್ತೆ, ಮಳೆಗಾಲದಲ್ಲಿ ಕತ್ತೆ ರೀತಿಯಲ್ಲಿ ಅನ್ಯಗ್ರಹ
ಮಳೆಗಾಲ ಹೌದು ತರ ಆಗಿದೆ. ನಾವು ಅದನ್ನ ಸರಿಪಡಿಸಿ ಅಂತ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಉತ್ತರ ಕನ್ನಡ ಜಿಲ್ಲಾ ಘಟಕ ಹಾಗೂ ರಾಜ್ಯ ಸಮಿತಿಯವರಾದ ನಮ್ಮ ನಿರುಪಾದಿ ಕೋಮರ್ಸಿ ಅವರು, ಜೊತೆಗೆ ನಮ್ಮ ನೀಲ್ಕಂಠ ಅವರು, ನಮ್ಮ ರಂಜಿನಿ ಮೇಡಮ್ ನಮ್ಮ ಉಸ್ತುವಾರಿ, ಹಾಗೆ ನಮ್ಮ ತಾಲೂಕು ಅಧ್ಯಕ್ಷರು ನಮ್ಮ ಇವರು ವೆಂಕಟೇಶ್ ವೈದ್ಯ ಅವರವರು, ಮತ್ತೆ ಪ್ರಧಾನ ಕಾರ್ಯದರ್ಶಿ ಪ್ರದೀಪ್ ಅವರು,
ತಾಲೂಕು ಅಧ್ಯಕ್ಷರು ವೆಂಕಟೇಶ್ ವೈದ್ಯ ಅವರು, ಪ್ರಧಾನ ಕಾರ್ಯದರ್ಶಿ ಪ್ರದೀಪ್.
ರವಿ ಹೊಸಕೋಟೆ
ಜೊತೆಗೆ ರವಿ ಹೊಸಕಟ್ಟಾರ್ ಅವರು, ನಮ್ಮ
ಮುಂದೋಗ್ರಣ ನೀವು.
ಪ್ರಧಾನ
ಕುಂ ಇವರು ಪ್ರಧಾನ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಮತ್ತೆ ಹಾಗೆ ನಮ್ಮ ಕುಮಟಾ ಭಾಗದ ನಮ್ಮ ಮಹಿಳಾ ಶಕ್ತಿ ಇವರೆಲ್ಲ, ಮಹಿಳಾ ಶಕ್ತಿ ಮುಂಡಗೋಡದವರು, ಹಾಗೆ ಇವರೆಲ್ಲ ಸೇರಿ ನಮ್ಮ ಇವರು ಯಾರು ಗಣಪತಿ ನಾಯ್ಕು, ಆಮೇಲೆ ರಾಮಾನುಜ ವಿಡಿಯೋ ಮಾಡ್ತಾ ಇದ್ದಾರೆ ಇರ್ಬೇಕು ಅಥವಾ ಹಿಂದ್ಗಡೆ ಇದ್ದಾರೆ,
ಕುಮಟಾ ಭಾಗದಿಂದ ವಿದ್ಯಾ ಅವರು, ಇವರು ಕಣಿ ಮುಂಡಗೋಡದವರು
ಹಾ
ಆಮೇಲೆ ರವಿ ಹೊಸಕಟ್ಟಾರವರು, ಆಮೇಲೆ ಇವರು ಎಲ್ಲ ಎಲ್ಲರೂ ಸೇರಿ ಎಲ್ಲರೂ ಹೆಸರು ಹೆಸರು ನಾವು ಕೆ ಆರ್ ಎಸ್ ಪಕ್ಷದವರು ಇದೊಂದು ಬದಲಾವಣೆ ಆಗಬೇಕು ಶಿರಸಿಯಲ್ಲಿ ಅನ್ನುವಂಥ ಒಂದೊಂದು ನಮ್ಮ ಶಿರಸಿ ಮಾರಿಕಾಂಬೆ ಹತ್ರ ಹೋಗಿ ಆ ಮಾರಿಕಾಂಬೆ ದೇವಿಗೆ ನಮಸ್ಕಾರ ಮಾಡಿ ಇಲ್ಲಿ ಬಂದು ನಾವು ಇವತ್ತು ಮನವಿಯನ್ನು ಕೊಟ್ಟಿದ್ದೇವೆ. ಇನ್ನೊಂದು ದಿವಸ ಬರ್ತೇವೆ, ಯಾಕಂದ್ರೆ ಇದು ಹೆಸರುವಾಸಿಯಾದಂತ ಒಂದು ನಗರಸಭೆ ನಮ್ಮ ಇಡೀ ಉತ್ತರ ಕನ್ನಡ ಜಿಲ್ಲೆಗೆ
ಗಣ ಇಂದಿನ ಇಂದಿನ ಮಾಜಿ ಅಧ್ಯಕ್ಷ ಗಣಪತಿ ನಾಯ್ಕ ಮತ್ತು ವರ್ಣೇಕರ್, ಇಲ್ಲಿನ ಕಂದಾಯ ಅಧಿಕಾರಿ ವರ್ಣೇಕರ್ ವರ್ಣೇಕರ್ ಅವರು ಒಳ್ಳೆ ಹೆಸರು ತಂದುಕೊಟ್ಟಿದ್ದಾರೆ ಈ ನಗರಸಭೆಗೆ.
ಒಳ್ಳೆ ಹೆಸರು ತಂದು ಕೊಟ್ಟಿದ್ದಾರೆ, ಒಳ್ಳೆ ಪೈಪ್ ಕಳ್ಳತನ ಎಲ್ಲ ಮಾಡಿದ್ದಾರೆ.
ಹಾ.
ಹಾಗೆ ಮುಂದಿನ ದಿವಸದಲ್ಲಿ ಮತ್ತೇನೇನು ಕಳ್ಳತನ ಮಾಡ್ತಾರೋ ಅದನ್ನ ನಾವು ಕೆ ಆರ್ ಎಸ್ ಪಕ್ಷದವರೇ ಹಿಡಿತೀವಿ. ಯಾಕಂದ್ರೆ ಇಲ್ಲಿ ಅಥವಾ ಈ ರಾಜ್ಯದಲ್ಲಿ ಇರುವಂತ ಯಾವುದೇ J D S Congress J C B ಪಕ್ಷಗಳು ಯಾವತ್ತಿಗೂ ಇಂಥದ್ದೊಂದು ಕಾರ್ಯವನ್ನ ಮಾಡ್ತಾ ಇಲ್ಲ. ಆ ಕಾರ್ಯವನ್ನ ಅಧಿಕಾರದಲ್ಲಿ ಇಲ್ಲಾದ್ರೂ ಕೂಡ ನಾವು ಜನಸಾಮಾನ್ಯರೇ ಕಟ್ಟಿದಂತ ಒಂದು ದೇಣಿಗೆ, ಜನ ಜನರ ದೇಣಿಗೆಯಲ್ಲಿ ನಡೀತಾ ಇರುವಂತ ಕೆ ಆರ್ ಎಸ್ ಪಕ್ಷದ ವತಿಯಿಂದ ನಾವು ಇದನ್ನ ಮಾಡ್ತಾ ಇದ್ದೀವಿ. ದಯಮಾಡಿ ತಾವೆಲ್ಲ ಸಾರ್ವಜನಿಕರು ಇದನ್ನ ಹೆಚ್ಚೆಚ್ಚು ಶೇರ್ ಮಾಡಿ ಜನರಿಗೆ ತಲುಪಿಸಿ, ನಾವು ಒಳ್ಳೆ ಕಾರ್ಯ ಮಾಡ್ತಾ ಇರೋದನ್ನ ಜನರಿಗೆ ಹೇಳಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆ ಆರ್ ಎಸ್ ಪಾರ್ಟಿಗೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ.
ಜೈ ಜೈ ಜೈ. ಪವಿತ್ರ ರಾಜಕಾರಣವನ್ನು ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ. ಜೈ ಕೆ ಆರ್ ಎಸ್.